ಇಷ್ಟೆಲ್ಲ ನಡೆದಿದೆ ಸರ್, ಇಷ್ಟೆಲ್ಲ ನಡೆದಿದೆ.
ದೇವಸ್ಥಾನ ಮುಚ್ಚಿಬಿಟ್ಟಿದ್ದಾರೆ.
ಸಿಎಂ ಅವರು ಕಟ್ಕಟೆ ಏರುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ.
ಯಾವ ಕಟ್ಕಟೆನೂ ಇಲ್ಲ, ಅದೆಲ್ಲಾನು ಇಲ್ಲ.
ಇಂಥ ಸಂದರ್ಭದಲ್ಲಿ ಅಧ್ಯಕ್ಷರು ತಲೆದಂಡ ಏನು ಇಲ್ವಾ ಸರ್?
ಯಾವ ಕ ಯಾವ ಕಟಕಟೆನೂ.
ತಲೆದಂಡ ಏನಿಲ್ವಾ ಸರ್?
ಯಾರು ಅಧ್ಯಕ್ಷರು?
ಈಗ ಹಾಲಿ ಅಧ್ಯಕ್ಷರು.
MUDA ಅಧ್ಯಕ್ಷರು
ಆ MUDA ಅಧ್ಯಕ್ಷನ ಒಂದು ತಿಂಗಳಾಗಿತ್ತು, ಸುಮ್ಮನೆ
ಅಧ್ಯಕ್ಷರುಗಳ ಬಗ್ಗೆ ಏನು ಕ್ರಮ ಇಲ್ವಾ?
ಸರ್, ಅವರು ಎಂಟು ಕೋಟಿ ರೂಪಾಯಿ ಮನೇಲೂ ತಗೊಂಡಿದ್ದಾರೆ ಸರ್.
ಇರಪ್ಪ. ಅಲ್ಲ ಅಲ್ಲ, ಒಂದು ನಿಮಿಷ ಕೇಳಿ. ಮನೆ ತಗೊಂಡಿರೋದಕ್ಕೆ ನಾನು ಅದು ಯಾರ್ದು ಅಂತ ನಾನು ಹೇಳೋಕ್ಕಾಯ್ತದಾ?
ಆಯ್ತು ಆಯ್ತು ಸರ್. ಹಾ ಸರ್.
ಇದೆಲ್ಲ ಕ್ವಶನ್ಸಾ? ಈಗ MUDA ಅಧ್ಯಕ್ಷರು ಮನೆ ತಗೊಂಡ್ರೆ ಅದಕ್ಕೆ ನಾನು ರೆಸ್ಪಾನ್ಸಿಬಲ್ಲು ಅಥವಾ ಮುಖ್ಯಮಂತ್ರಿಗಳು?
ಅಲ್ಲ ಅಲ್ಲ ಬೇಡ ಸರ್, ಅಲ್ಲ ಅವರವರ
ಬ್ರದರ್, ಈಗ ಅದು ಅವ್ರವ್ರ ವೈಯಕ್ತಿಕ, ಅದಕ್ಕೆ ನಾನು ಕಾಮೆಂಟ್ ಮಾಡೋಕ್ಕೆ ಬರಲ್ಲ. ನಾನು ಈಗಲೇ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಇಲಾಖೆಯಿಂದ ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಬಿಡೋವಂಥ ಪ್ರಶ್ನೆಯೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ನವರು ಇದರಲ್ಲಿ ದೃಢ ನಿರ್ಧಾರವನ್ನು ತಗೊಂಡಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಸಿಎಂ ಬದಲಾವಣೆ ಆಗುತ್ತಾ ಸರ್ ಈಗ ಏನಾರು?
ಯಾವ ಕಾರಣಕ್ಕೂ ಆಗಲ್ಲ.
ಕಾರ್ಪೊರೇಷನ್ ಚುನಾವಣೆ.
ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ. ವಿರೋಧ ಪಕ್ಷದವ್ರು ಏನೇ ಹೇಳ್ಕೊಳ್ಳಿ, ಏನೇ ಸುಳ್ಳು ಆಪಾದನೆಗಳು ಮಾಡ್ಕೊಳ್ಳಿ, ಮುಖ್ಯಮಂತ್ರಿಗಳು ಬದಲಾಗುವಂಥ ಪ್ರಶ್ನೆಯೇ ಇಲ್ಲ, ಸಮೂಹನೂ ಇಲ್ಲ.
ತುಂಬಾ ಜನ ಟವಲ್ ಹಾಕಿದಾರಲ್ಲ ಸರ್, ತುಂಬಾ ಜನ ಟವಲ್ ಹಾಕಿದಾರಲ್ಲ.
ಯಾರು? ಅದು ಆಸೆಗಳಿದ್ದೇ ಇರ್ತದಲ್ಲ, ಅದು
ಸರ್ ಸರ್ ಸರ್
ಆದೇಶದಲ್ಲಿ ಸ್ಪಷ್ಟವಾಗಿದೆ.
ಬಿಟ್ಬಿಡಿ, ಅದು ಅದು ಅದು
ಸಿಎಂ ಅವರು ತಗೊಂಡಿರೋ ಸೈಟು
ಇಷ್ಟೆಲ್ಲ ನಡೆದಿದೆ ಸರ್, ಇಷ್ಟೆಲ್ಲ ನಡೆದಿದೆ.
ದೇವಸ್ಥಾನ ಮುಚ್ಚಿಬಿಟ್ಟಿದ್ದಾರೆ.
ಸಿಎಂ ಅವರು ಕಟ್ಕಟೆ ಏರುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ.
ಯಾವ ಕಟ್ಕಟೆನೂ ಇಲ್ಲ, ಅದೆಲ್ಲಾನು ಇಲ್ಲ.
ಇಂಥ ಸಂದರ್ಭದಲ್ಲಿ ಅಧ್ಯಕ್ಷರು ತಲೆದಂಡ ಏನು ಇಲ್ವಾ ಸರ್?
ಯಾವ ಕ ಯಾವ ಕಟಕಟೆನೂ.
ಅಧ್ಯಕ್ಷರು ತಲೆದಂಡ ಏನಿಲ್ವಾ ಸರ್?
ಯಾರು ಅಧ್ಯಕ್ಷರು?
ಈಗ ಹಾಲಿ ಅಧ್ಯಕ್ಷರು.
MUDA ಅಧ್ಯಕ್ಷರು
ಆ MUDA ಅಧ್ಯಕ್ಷನ ಒಂದು ತಿಂಗಳಾಗಿತ್ತು, ಸುಮ್ಮನೆ
ಅಧ್ಯಕ್ಷರುಗಳ ಬಗ್ಗೆ ಏನು ಕ್ರಮ ಇಲ್ವಾ?
ಸರ್, ಅವರು ಎಂಟು ಕೋಟಿ ರೂಪಾಯಿ ಮನೇಲೂ ತಗೊಂಡಿದ್ದಾರೆ ಸರ್.
ಇರಪ್ಪ. ಅಲ್ಲ ಅಲ್ಲ, ಒಂದು ನಿಮಿಷ ಕೇಳಿ. ಮನೆ ತಗೊಂಡಿರೋದಕ್ಕೆ ನಾನು ಅದು ಯಾರ್ದು ಅಂತ ನಾನು ಹೇಳೋಕ್ಕಾಯ್ತದಾ?
ಆಯ್ತು ಆಯ್ತು ಸರ್. ಹಾ ಸರ್.
ಇದೆಲ್ಲ ಕ್ವಶನ್ಸಾ? ಈಗ MUDA ಅಧ್ಯಕ್ಷರು ಮನೆ ತಗೊಂಡ್ರೆ ಅದಕ್ಕೆ ನಾನು ರೆಸ್ಪಾನ್ಸಿಬಲ್ಲು ಅಥವಾ ಮುಖ್ಯಮಂತ್ರಿಗಳು?
ಅಲ್ಲ ಅಲ್ಲ ಬೇಡ ಸರ್, ಅಲ್ಲ ಅವರವರ
ಬ್ರದರ್, ಈಗ ಅದು ಅವ್ರವ್ರ ವೈಯಕ್ತಿಕ, ಅದಕ್ಕೆ ನಾನು ಕಾಮೆಂಟ್ ಮಾಡೋಕ್ಕೆ ಬರಲ್ಲ. ನಾನು ಈಗಲೇ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಇಲಾಖೆಯಿಂದ ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಬಿಡೋವಂಥ ಪ್ರಶ್ನೆಯೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ನವರು ಇದರಲ್ಲಿ ದೃಢ ನಿರ್ಧಾರವನ್ನು ತಗೊಂಡಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಸಿಎಂ ಬದಲಾವಣೆ ಆಗುತ್ತಾ ಸರ್ ಈಗ ಏನಾರು?
ಯಾವ ಕಾರಣಕ್ಕೂ ಆಗಲ್ಲ. ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ. ವಿರೋಧ ಪಕ್ಷದವ್ರು ಏನೇ ಹೇಳ್ಕೊಳ್ಳಿ, ಏನೇ ಸುಳ್ಳು ಆಪಾದನೆಗಳು ಮಾಡ್ಕೊಳ್ಳಿ, ಮುಖ್ಯಮಂತ್ರಿಗಳು ಬದಲಾಗುವಂಥ ಪ್ರಶ್ನೆಯೇ ಇಲ್ಲ, ಸಮೂಹನೂ ಇಲ್ಲ.
ತುಂಬಾ ಜನ ಟವಲ್ ಹಾಕಿದಾರಲ್ಲ ಸರ್, ತುಂಬಾ ಜನ ಟವಲ್ ಹಾಕಿದಾರಲ್ಲ.
ಯಾರು? ಅದು ಆಸೆಗಳಿದ್ದೇ ಇರ್ತದಲ್ಲ, ಅದು
ಸರ್ ಸರ್ ಸರ್.
ಆದೇಶದಲ್ಲಿ ಸ್ಪಷ್ಟವಾಗಿದೆ.
ಬಿಟ್ಬಿಡಿ, ಅದು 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 ಅದು.
ಸಿಎಂ ಅವರು ತಗೊಂಡಿರೋ ಸೈಟು.